Geetha Serial ನಾಯಕ ಧನುಷ್ ಗೌಡ ಸದ್ದಿಲ್ಲದೆ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವಂತಹ ಜನಪ್ರಿಯ ಧಾರಾವಾಹಿ Geetha Serial ಮೂಲಕ ಹೆಸರುವಾಸಿಯಾಗಿದ್ದ ಧನುಷ್ ಸಾಕಷ್ಟು ಫ್ಯಾನ್ಸ್ಗಳನ್ನ ಹೊಂದಿದ್ರು. ಆದ್ರೆ ಅವರಿಷ್ಟದ ಅಭಿಮಾನಿಗಳಲ್ಲಿ ಕೊಂಚ ಬೇಸರ ಆಗಿದೆ. ಯಾಕಂದ್ರೆ ಭವ್ಯ ಗೌಡ ಮತ್ತು ಧನುಷ್ ಗೌಡ ಇಬ್ರನ್ನೂ ಕೂಡ ಅವರು ಮೆಚ್ಚಿದ್ರು. ಇವರಿಬ್ರು ಕೂಡ ಲವರ್ಸ್ ಅಂತ ಅನೇಕರು ಭಾವಿಸಿದ್ರು. ಇದೀಗ ಸೈಲೆಂಟ್ ಆಗಿ ಬೇರೆ ಹುಡುಗಿ ಜೊತೆ ಧನುಷ್ ಗೌಡ ಎಂಗೇಜ್ ಆಗಿದ್ದಾರೆ. ಧನುಷ್ ಮದ್ವೆ ಆಗ್ತಾ ಇರುವಂತಹ ಹುಡುಗಿ ಯಾರು, ಇವರದ್ದು ಲವ್ ಮ್ಯಾರೇಜ್ ಅಥವಾ ಅರೇಂಜ್ ಮ್ಯಾರೇಜ್, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಇವರಿಗೆ ವಿಶ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನುಷ್ ಗೌಡ ಅವರು ಎಂಗೇಜ್ಮೆಂಟ್ ಆಗಿರುವ ಹುಡುಗಿ ಹೆಸರು ಸಂಜನಾ. ಅವರಿಗೂ ಚಿತ್ರರಂಗಕ್ಕೂ ಯಾವುದೇ ಸಂಬಂಧ ಏನೂ ಇಲ್ಲ. ಸಂಜನಾ ಅವರು ಧನುಷ್ ಗೌಡ ಅವರ ಅತ್ತೆ ಮಗಳು ಅಂತ ಹೇಳಲಾಗ್ತಾ ಇದೆ. ಸಂಜನಾ ಬಗ್ಗೆ ಧನುಷ್ ಗೌಡ ಎಲ್ಲೂ ಮಾತನಾಡಿಲ್ಲ. ಧನುಷ್ ಹಾಗೂ ಸಂಜನಾ ಮದುವೆ ಮೊದಲೇ ನಿರ್ಧಾರ ಆಗಿತ್ತಂತೆ. ಸಂಜನಾ ಸಂಬಂಧಿಕರಾಗಿದ್ರಿಂದ ಎರಡು ಕುಟುಂಬದವರು ಈ ಮದುವೆಯನ್ನ ಫಿಕ್ಸ್ ಮಾಡಿದ್ರು ಅಂತ ಧನುಷ್ ಅವರ ಆಪ್ತ ವಲಯಗಳು ತಿಳಿಸಿವೆ. ಸಂಜನಾ ಅವರ ವಿದ್ಯಾರ್ಹತೆ ಏನು, ಉದ್ಯೋಗ ಏನ್ ಮಾಡ್ತಾ ಇದ್ದಾರೆ ಎಂಬ ಬಗ್ಗೆ ತಿಳಿದು ಬಂದಿಲ್ಲ. ಇದೀಗ ಧನುಷ್ ಸಂಜನಾ ಅವರ ಆರತಕ್ಷತೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿದೆ. ನಟಿ ಭವ್ಯ ಗೌಡ, ಸಾರಾ ಅಣ್ಣಯ್ಯ ಸೇರಿದಂತೆ ಸಾಕಷ್ಟು ಕಿರುತೆರೆ ಕಲಾವಿದರು ನಿಶ್ಚಿತಾರ್ಥದಲ್ಲಿ ಭಾಗಿಯಾಗಿದ್ದಾರೆ. ನೀವು ಕೂಡ ಈ ಜೋಡಿಗೆ ವಿಶ್ ಮಾಡ್ತಾ ಕಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.